ಕರ್ನಾಟಕ ವಿಚಾರಗಳನ್ನು ಮತ್ತು ಭಾರತ ವಿಚಾರಗಳನ್ನು ಕೆ ಎ ಎಸ್ ಮತ್ತು ಕರ್ನಾಟಕ ಎಕ್ಸಾಮ್ ಪಾಯಿಂಟ್ ಆಫ್ ವ್ಯೂನಿಂದ ಅತ್ಯಂತ ಸಮಗ್ರವಾಗಿ ಕವರ್ ಮಾಡುವಂತಹ ಮ್ಯಾಗ್ಝಿನ್ ಆದ ಅನನ್ಯ ಸಾಧನ ಮ್ಯಾಗ್ಝಿನಿಂದ ಪ್ರತಿ ತಿಂಗಳಲ್ಲಿ ನಡೆಯುವಂತಹ ಆ ಮ್ಯಾಗ್ಝಿನಲ್ಲಿ ಕಂಡುಬರುವಂತಹ ಇಂಪಾರ್ಟೆಂಟ್ ವಿಚಾರಗಳನ್ನು from the point of the examination ದೃಷ್ಟಿಯಿಂದ ನಾವೇನು ಮಾಡ್ತಾ ಇದ್ದೀವಿ, ಡಿಸ್ಕಸ್ ಮಾಡುವಂತಹ ವಿಡಿಯೋ ಸರಣಿಗಳನ್ನು ನಾವು ಆರಂಭ ಮಾಡ್ತಾ ಇದ್ದೀವಿ. ತಾವೆಲ್ಲರೂ ಇದನ್ನು ಸದುಪಯೋಗ ಪಡಿಸ್ಕೊಳ್ಬೇಕನ್ನೋದು ನಮ್ಮ ಆಶಯ. ಸೊ ನಿಮ್ಮ ಕೆ ಎ ಎಸ್ಸು ಮತ್ತು I A S ಪ್ರಿಲಿಮ್ಸಲ್ಲಿ ಅತ್ಯಂತ ಹೆಚ್ಚು ಮಹತ್ವವನ್ನು ಪಡೆಯುವಂತಹ ವಿಚಾರ ಯಾವುದಾದ್ರೂ ಇದ್ದರೆ ಕರೆಂಟ್ ಅಫೇರ್ಸ್. ಸೊ ಕರೆಂಟ್ ಅಫೇರ್ಸ್ಗೆ ಸಂಬಂಧಪಟ್ಟಂಗೆ ನೀವು ಪ್ರಪಂಚದಲ್ಲಿ ಎಲ್ಲ ವಿಚಾರಗಳನ್ನು ತಿಳ್ಕೊಂತ ಹೋದರೆ you will not going to clear this exam. So ನಮಗೇನು ಮಾಡಬೇಕು, ಅವಶ್ಯಕತೆ ಇರುವಂತಹ ಟಾಪಿಕ್ಗಳನ್ನು ತೆಗೆದುಕೊಂಡು ಪ್ರಿಪ್ರೇಷನ್ ಮಾಡಿದಾಗ ಅದು ಪ್ರಿಪ್ರೇಷನ್ನ ಮತ್ತು ಆ ಸಕ್ಸಸ್ನ ಗುಟ್ಟಾಗುತ್ತೆ. ಈ ನಿಟ್ಟಿನಲ್ಲಿ ಅತ್ಯಂತ ಮುಖ್ಯವಾದಂತಹ ಟಾಪಿಕ್ಗಳು from the point of K A S, from the point of I A S prelims. So we are going to discuss the current affairs. Gupteshwara, ಒಡಿಶಾದ ಗುಪ್ತೇಶ್ವರ ಅರಣ್ಯ ಜೈವಿಕ ವೈವಿಧ್ಯ ಪರಂಪರೆಯ ತಾಣದ ಬಗ್ಗೆ ನಾವು ಮಾತಾಡೋಣ. So Gupteshwara forest, fourth biodiversity heritage site of Odisha. So ನಮಗೆ biodiversity heritage sites exams point of ವ್ಯೂನಿಂದ ತುಂಬ ಮಹತ್ವವನ್ನು ಪಡೆದಂತಹ ವಿಚಾರಗಳು. ಒಡಿಶಾದ ಗುಪ್ತೇಶ್ವರ ಅರಣ್ಯವನ್ನು ಜೈವಿಕ ವೈವಿಧ್ಯ ಪರಂಪರೆಯ ತಾಣವೆಂದು ಘೋಷಿಸಲಾಗಿದೆ. ಕೊರಾಪಟ್ ಜಿಲ್ಲೆಯ ಗುಪ್ತೇಶ್ವರ ಅರಣ್ಯವನ್ನು ಒಡಿಶಾದ ನಾಲ್ಕನೆಯ ಜೈವಿಕ ವೈವಿಧ್ಯತೆ ಪರಂಪರೆ ತಾಣ ಎಂದು ಘೋಷಿಸಲಾಗುತ್ತದೆ. ಇಷ್ಟು ತಿಳ್ಕೊಳ್ಳಿ, ಓಕೆನಾ? ಇದಾದ ನಂತರದಲ್ಲಿ ಎಸ್, ಮೋಸ್ಟ್ ಇಂಪಾರ್ಟೆಂಟ್, ಭಾರತದ ಐದು ಹೊಸ ಜೌಗು ಭೂಮಿಗಳು ರಾಮ್ಸಾರ್ ಸೈಟ್ಗಳ ಪಟ್ಟಿಗೆ ಸೇರಿಸಲಾಗಿದೆ. ಸೊ ರಾಮ್ಸಾರ್ ತಾಣಗಳು ನಿಮಗೆ ಎಕ್ಸಾಮ್ಸಿಗೆ ಬರ್ತಕ್ಕಂಥ ಪ್ರಶ್ನೆ. ಭಾರತವು ತನ್ನ ರಾಮ್ಸಾರ್ ಸೈಟ್ಗಳ ಪಟ್ಟಿಗೆ ಇನ್ನೂ ಐದು ಆರ್ದ್ರ ಭೂಮಿಗಳು ಅಂದರೆ ತೇವಾಂಶಗಳನ್ನು, ಜೌಗು ಭೂಮಿಗಳನ್ನು ಸೇರಿಸಿದೆ. ಏನಿಲ್ಲಿ ಭಾರತವು ಈಗ ಎಂಬತ್ತು ರಾಮ್ಸಾರ್ ಸೈಟ್ಗಳನ್ನು ಹೊಂದಿದೆ. ಈ ಹಿಂದೆ ಎಪ್ಪತ್ತೈದಾಗಿತ್ತು. ಈ ಎಂಬತ್ತು ಸೈಟ್ಗಳನ್ನು ನೆನ್ಪಿಡೋಕ್ಕಾಗುತ್ತಾ ಸರ್? ಖಂಡಿತ ನೆನ್ಪಿಡೋಕ್ಕಾಗಲ್ಲ. ಆದರೂ ಇದನ್ನು ಹೆಂಗೆ ನೆನ್ಪಿಡಬೇಕಪ್ಪ ಅಂತಂದರೆ ಪ್ರೀವಿಯಸ್ ಇಯರ್ ಕ್ವಶನ್ಸಲ್ಲಿ ಬಂದಂತಹ ರಾಮ್ಸಾರ್ ಸೈಟ್ಗಳನ್ನು ನೀವು ಹೆಚ್ಚು ಗಮನ ಹರಿಸಿ. ಫಾರ್ ಎಕ್ಸಾಂಪಲ್ ಕೊಲ್ಲೇರು ಲೇಕ್ ಇರ್ಬೋದು, ತದನಂತರದಲ್ಲಿ ಚಿಲ್ಕಾ ಸರೋವರ ಇರ್ಬೋದು, ದಾಲ್ ಲೇಕ್ ಇರ್ಬೋದು, ತದನಂತರದಲ್ಲಿ ರೇಣುಕಾ ವೆಟ್ಲ್ಯಾಂಡ್ ಇರ್ಬೋದು. ಏನಕ್ಕೆ ಅಂತಂದರೆ ಪ್ರೀವಿಯಸ್ ಇಯರ್ ಕ್ವಶನ್ಸಲ್ಲಿ ಬಂದಂತಹ ರಾಮ್ಸಾರ್ ಸೈಟ್ಗಳೇ ಇಲ್ಲಿ ಬರುತ್ತೆ. ನೀವು ಎಂಬತ್ತು ರಾಮ್ಸಾರ್ ಸೈಟ್ಗಳನ್ನು ನೆನ್ಪಿಡೋಕೆ ಹೋದರೆ you will become expert in the wetlands, but you will not get clear in to this exam. ಪರಿಸರ ಸಚಿವ ಭೂಪೇಂದ್ರ ಯಾದವ್ ಅವರು ರಾಮ್ಸಾರ್ ಸಮಾವೇಶದ ಪ್ರಧಾನ ಕಾರ್ಯದರ್ಶಿ ಡಾಕ್ಟರ್ ಮುಸೋಡಾ ಮುಂಬಾ ಅವರನ್ನು ಭೇಟಿ ಮಾಡಿದರು. ಸೊ ಇದೇನು ಇಂಪಾರ್ಟೆಂಟ್ ಅಲ್ಲ. ಹೊಸದಾಗಿ ಸೇರ್ಪಡೆಗೊಂಡ ಐದು ಪ್ರ ಜೌಗು ಪ್ರದೇಶಗಳು: ಕರ್ನಾಟಕದಿಂದ ಮಾಗಡಿ ಕೆರೆ ಸಂರಕ್ಷಣಾ ಮೀಸಲು, ಅಂಕಸಮುದ್ರ ಪಕ್ಷಿ ಸಂರಕ್ಷಣಾ ಮೀಸಲು ಮತ್ತು ಅಘನಾಶಿನಿ ನದಿಮುಖ ಪ್ರದೇಶಗಳು ಸೇರ್ಪಡೆಗೊಂಡಿವೆ. ಇದು ಮಾಗಡಿ ಕೆರೆ ಕಂಡುಬರೋದು ಮಾಗಡಿಯಲ್ಲ, ಗದಗದಲ್ಲಿ ಕಂಡುಬರುತ್ತೆ, ಗದಗದ ಮಾಗಡಿ ಕೆರೆ. ತದನಂತರದಲ್ಲಿ ಅಂಕ ಸಮುದ್ರ ಅಂತ ಅನ್ನೋದು ಎಲ್ಲಿ ಕಂಡು ಬರುತ್ತೆ ಅಂದರೆ ವಿಜಯನಗರದ, ಅಂದರೆ ವಿಜಯನಗರ ಜಿಲ್ಲೆ, ವಿಜಯನಗರ ಜಿಲ್ಲೆಯಲ್ಲಿ ಕಂಡು ಬರುತ್ತೆ. ತದನಂತರದಲ್ಲಿ ಅಘನಾಶಿನಿ ನದಿ ಮುಖ ಪ್ರದೇಶಗಳು, ಅಘನಾಶಿನಿ ನದಿ ಉತ್ತರ ಕನ್ನಡ. ಸೊ ಈ ಜಿಲ್ಲೆಗಳಲ್ಲಿ ಈ ಒಂದು ರಾಮ್ಸರ್ ಸೈಟ್ಗಳು ಕಂಡುಬರುತ್ತವೆ. ನಂತರದಲ್ಲಿ ತಮಿಳುನಾಡಿನಿಂದ ಕರೈವೆಟ್ಟಿ ಪಕ್ಷಿಧಾಮ ಮತ್ತು ಲಾಂಗ್ವುಡ್ ಶೋಲಾ ಮೀಸಲು ಅರಣ್ಯ ಪ್ರದೇಶಗಳು ಸೇರಿಕೊಂಡಿವೆ. ತಮಿಳುನಾಡಿನಿಂದ ಎರಡು, ಕರ್ನಾಟಕದಿಂದ ಮೂರು, ಒಟ್ಟು ಐದು ರಾಮ್ಸರ್ ತಾಣಗಳು ಎಲ್ಲಿ ಸೇರಿಕೊಂಡಿದ್ದಾವೆ? ಈಗ ಭಾರತದ ಪಟ್ಟಿಯಲ್ಲಿ ಸೇರಿಕೊಂಡಿದ್ದಾವೆ. ಇಷ್ಟು ತಿಳಿದ್ರೆ, ಇಷ್ಟು ತಿಳ್ಕೊಂಡ್ರೆ ಸಾಕು, ರಿಮೈನಿಂಗ್ ಏನು ಕೇಳಲ್ಲ. ಒಡಿಶಾ ಏನಪ್ಪ ಇದು? ಒಡಿಶಾ ಒಡಿಶಾ ವಿಶ್ವದಲ್ಲಿಯೇ ಮೊದಲ ಮೆಲೆಸ್ಟಿಕ್ ಟೈಗರ್ ಸಫಾರಿ. ಒಡಿಶಾದಲ್ಲಿ ವಿಶ್ವದಲ್ಲಿಯೇ ಮೊದಲ ಮೆಲೆಸ್ಟಿಕ್ ಟೈಗರ್ ಸಫಾರಿಯನ್ನು ಸ್ಥಾಪಿಸಲಾಗಿದೆ. ಬರಿಪಾಡ ಪಟ್ಟಣದ ಮಯೂರ್ಭಂಜ್ ಜಿಲ್ಲೆಯ ಬಳಿ ಸಫಾರಿ ಸ್ಥಾಪಿಸಲಾಗಿದ್ದು, ಮೆಲೆಸ್ಟಿಕ್ ಟೈಗರ್ ಸಫಾರಿಯು ಮಯೂರ್ಭಂಜ್ನಲ್ಲಿರುವ Simlipal, yes Simlipal tiger reserve, Simlipal tiger reserve most important from the point of exam. So Simlipal tiger reserves ಬಗ್ಗೆ ನೀವು ಯೂಟ್ಯೂಬಲ್ಲಾದರೂ ನೋಡಿ, ಗೂಗಲಾದರೂ ಮಾಡಿ, ವಿಕಿಪೀಡಿಯಾದಲ್ಲಾದರೂ ನೋಡಿ. ಇದಕ್ಕಾಗಿ ರಾಷ್ಟ್ರೀಯ ಹೆದ್ದಾರಿ ಹದಿನೆಂಟಕ್ಕೆ ಹೊಂದಿಕೊಂಡಿರುವಂತೆ ಇನ್ನೂರು ಹೆಕ್ಟೇರ್ ಪ್ರದೇಶವನ್ನು ಗುರುತಿಸಲಾಗಿದೆ. ಓಕೆನಾ? ಸುಮಾರು ನೂರು ಹೆಕ್ಟೇರ್ ಪ್ರದೇ ಹೆಕ್ಟೇರ್ ಪ್ರಾತ್ಯಕ್ಷಿಕ ಪ್ರದೇಶವಿರುತ್ತದೆ ಮತ್ತು ಉಳಿದ ಪ್ರದೇಶವನ್ನು ಪಾರುಗಾಣಿಕಾ ಕೇಂದ್ರ, ಸಿಬ್ಬಂದಿ, ಮೂಲಸೌಕರ್ಯ ಮತ್ತು ಇತರೆ ಸೌಲಭ್ಯಗಳನ್ನು ಒದಗಿಸ್ತಾರೆ. So that is not important. ಇಲ್ಲಿ ಏನು ಇಂಪಾರ್ಟೆಂಟ್ ಅಪ್ಪ ಅಂತಂದರೆ, ಸಿಮ್ಲಿಪಾಲ್ ಹುಲಿ ಸಂರಕ್ಷಿತ ಪ್ರದೇಶವು ಮೆಲೆಸ್ಟಿಕ್ ಹುಲಿಗಳನ್ನು ಹೊಂದಿರುವ ವಿಶ್ವದ ಏಕೈಕ ಹುಲಿ ಆವಾಸ ಸ್ಥಾನವಾಗಿದೆ. ಇವುಗಳು ತಮ್ಮ ದೇಹದ ಮೇಲೆ ವಿಶಾಲವಾದ ಕಪ್ಪು ಪಟ್ಟಿಗಳನ್ನು, ಮೆಲಿಸ್ಟಿಕ್ ಅಂತಂದರೆ ನೋಡಿ ಈ ವಿಶಾಲವಾದ ಕಪ್ಪು ಪಟ್ಟಿಗಳನ್ನು ಹೊಂದಿರುತ್ತೆ. ಸೊ ಸಿಮ್ಲಿಪಾಲ್ ರಾಷ್ಟ್ರೀಯ ಒಂದು ಟೈಗರ್ ರಿಸರ್ವ್, ಹುಲಿ ಟೈಗರ್ ರಿಸರ್ವ್ ಇರುತ್ತಲ್ಲ, ಮೋಸ್ಟ್ ಇಂಪಾರ್ಟೆಂಟ್. ಎರಡು ಸಾವಿರದ ಹದಿನೆಂಟರಲ್ಲಿ ರಾಷ್ಟ್ರೀಯ ಹುಲಿ ಸಂರಕ್ಷಿತ ಸಂರಕ್ಷಣಾ ಪ್ರಾಧಿಕಾರ ಪ್ರಕಟಿಸಿದ ಕೊನೆಯ ಅಖಿಲ ಭಾರತ ಹುಲಿ ಅಂದಾಜು ವರದಿಯ ಪ್ರಕಾರ ಮೆಲಿಸ್ಟಿಕ್ ಅಂದರೆ ಕಪ್ಪು ಪಟ್ಟಿಯನ್ನು ಹೊಂದಿರುವಂತಹ ಹುಲಿಗಳು ಸಿಮ್ಲಿಪಾಲ್ ಹುಲಿ ಸಂರಕ್ಷಿತ ಪ್ರದೇಶ ಕಾಡಿನಲ್ಲಿ ಮಾತ್ರ ಕಂಡುಬರ್ತವೆ. Yes, very important. October ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಈ ಯೋಜನೆಯನ್ನು ಸಂದರ್ಶಕರಿಗೆ ತೆರೆಯುವ ಸಾಧ್ಯತೆ ಇದೆ. ಇಷ್ಟು ಸಾಕು. ಇದಾದ ನಂತರದಲ್ಲಿ ಎಪ್ಪತ್ತೈದನೇ ಗಣರಾಜ್ಯೋತ್ಸವ, ಎಪ್ಪತ್ತೈದನೇ ಗಣರಾಜ್ಯೋತ್ಸವದ ಸ್ಪೆಷಲ್ ಏನು ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ. ಭಾರತದ ಎಪ್ಪತ್ತೈದನೇ ಗಣರಾಜ್ಯೋತ್ಸವವನ್ನು ಇಪ್ಪತ್ತಾರು ಜನವರಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ನವದೆಹಲಿಯ ಕರ್ತವ್ಯ ಪಥದಿಂದ ಆರಂಭಿಸಲಾಯಿತು ಆಚರಿಸಲಾಯಿತು. ಇಪ್ಪತ್ತಾರು ಜನವರಿ ಹತ್ತೊಂಬತ್ತು ನೂರ ಐವತ್ತೊಂದರಂದು ಭಾರತ ಸಂವಿಧಾನವನ್ನು ಅಂಗೀಕರಿಸಿದ ನೆನಪಿಗಾಗಿ ಈ ದಿನವನ್ನು ಆಚರಿಸಲಾಗುತ್ತದೆ. ರಾಷ್ಟ್ರ ರಾಜಧಾನಿಯಲ್ಲಿ ನಡೆದ ಎಪ್ಪತ್ತೈದನೇ ಗಣರಾಜ್ಯೋತ್ಸವ ಸಮಾರಂಭಕ್ಕೆ ಫ್ರೆಂಚ್ ಅಧ್ಯಕ್ಷ ಎಮ್ಯಾನ್ಯುಯಲ್ ಮ್ಯಾಕ್ರನ್ ಮುಖ್ಯ ಅತಿಥಿಯಾಗಿದ್ದರು. ಸೊ ಯಾವ ದೇಶದ ಅಧ್ಯಕ್ಷರು ಅತಿಥಿಯಾಗಿದ್ದರು ಅಂತ ಕೇಳ್ತಕ್ಕಂಥದ್ದು ಪ್ರಶ್ನೆ ಸಹಜವಾಗಿರುತ್ತೆ. ಸೊ ಇದು ಬಿಟ್ಟರೆ ಇನ್ನೇನಪ್ಪ ಅಂತಂದರೆ ಎಪ್ಪತ್ತೈದನೇ ಗಣರಾಜ್ಯೋತ್ಸವ ಪರೇಡ್ ವೀಕ್ಷಿತ್ ವಿಕಸಿತ್ ಭಾರತ್ ಮತ್ತು ಭಾರತ ಲೋಕತಂತ್ರಕ್ಕೆ ಮಾತ್ರ, ಅಂದರೆ ಭಾರತ ಪ್ರಜಾಪ್ರಭುತ್ವದ ತಾಯಿ ಅನ್ನುವ ಥೀಮ್ಗಳೊಂದಿಗೆ ಏನಾಗಿತ್ತು ಇದು ಕಾನ್ಸಂಟ್ರೇಷನ್ ಮಾಡಿತ್ತು. ವಿಕಸಿತ ಭಾರತ ಇರ್ಬೋದು. ಮೊದಲ ಬಾರಿಗೆ ನೂರು ಮಹಿಳಾ ಕಲಾವಿದರು ಭಾರತೀಯ ಸಂಗೀತ ವಾದ್ಯಗಳನ್ನು ನುಡಿಸುವ ಮೂಲಕ ಮೆರವಣಿಗೆಯನ್ನು ಪ್ರಾರಂಭಿಸಿದರು. ಅಂದರೆ ವುಮೆನ್ ಸೆಂಟ್ರಿಕ್, ಸೊ ನಾರಿಕಾ ಶಕ್ತಿ ಅಂತಿದೆಯಲ್ಲ, ನಾರಿಗಳ ಒಂದು ಶಕ್ತಿಯನ್ನು ಪ್ರದರ್ಶನ ಮಾಡ್ತಕ್ಕಂಥದ್ದು ಈ ಥೀಮ್ನ ಮೂಲ ಉದ್ದೇಶ ಆಗಿತ್ತು. ತದನಂತರದಲ್ಲಿ ಈ ವರ್ಷ ಗಣರಾಜ್ಯವು ಎಪ್ಪತ್ತೈದನೇ ವರ್ಷದ ಸಂದರ್ಭದಲ್ಲಿ ರಕ್ಷಣಾ ಸಚಿವಾಲಯವು ಸ್ಮರಣಾರ್ಥ ನಾಣ್ಯ, ಸ್ಮರಣಾರ್ಥ ಅಂಚೆ ಚೀಟಿಯನ್ನು ಸಹ ಬಿಡುಗಡೆ ಮಾಡಿತು. ತದನಂತರದಲ್ಲಿ ಕಿತ್ ಕಿತ್ತಾಳೆ ನಾಲ್ಕನೇ ಆವೃತ್ತಿಯ ಕಿತ್ತಾಳೆ ಉತ್ಸವವನ್ನು ನಾಗಾಲ್ಯಾಂಡ್ನಲ್ಲಿ ಕೊಹಿಮಾ ಜಿಲ್ಲೆಯಲ್ಲಿ ಉದ್ಘಾಟಿಸಲಾಯಿತು. ಇಷ್ಟು ಬಿಟ್ಟರೆ ಬೇರೆ ಏನು ಓದುವ ಅವಶ್ಯಕತೆ ಇಲ್ಲ. ನಂತರದಲ್ಲಿ ಕನಿಷ್ಠ ಬೆಂಬಲ ಬೆಲೆ. ಕನಿಷ್ಠ ಬೆಂಬಲ ಬಗ್ಗೆ ನಮಗೆ ತುಂಬ ಬಹುಮುಖ್ಯವಾದ ಪ್ರಶ್ನೆ ಇದು. ಪ್ರಿಲಿಮ್ಸು, ಮೇನ್ಸು, ಇಂಟರ್ವ್ಯೂಗೆ ಬಹ ನಾವೆಲ್ಲ ದೆಹಲಿಯಲ್ಲಿ ನೋಡ್ತಾ ಇದ್ದೀವಿ ರೈತರ ಹೋರಾಟವನ್ನು ನೋಡಿದೆ. ಅವ್ರು ಏನಪ್ಪ ಅಂತಂದರೆ you should make M S P should M S P should be legalised, ಅಂದರೆ ಒಂದು ಕನಿಷ್ಠ ಬೆಂಬಲ ಬೆಲೆಗೆ ಕಾನೂನು ಮಾನ್ಯತೆಯನ್ನು ನೀಡಬೇಕಂತ ಇದೆ. ಕನಿಷ್ಠ ಬೆಂಬಲ ಬೆಲೆಯು ಕಾನೂನಾತ್ಮಕ ಖಾತರಿಗಾಗಿ ಆಗ್ರಹಿಸಿ ರೈತರು ದೆಹಲಿಯತ್ತ ಪಾದಯಾತ್ರೆ ಕೈಗೊಂಡಿದ್ದಾರೆ. ಏನಕ್ಕೆ ಏನಕ್ಕೆ ಮಾಡ್ತಾರೆ ಅಂತಂದರೆ ಕಾನೂನಾತ್ಮಕವಾಗಿ ಮಾಡಿದರೆ ನಮಗೆ ಸಪೋಸು ಸರ್ಕಾರ ಎಮ್ ಎಸ್ ಪಿಯನ್ನು ಘೋಷಣೆ ಮಾಡಿಲ್ಲ ಅಂದರೆ ನ್ಯಾಯಾಲಯಕ್ಕೆ ಹೋಗಿ ಪರಿಹಾರವನ್ನು ಪಡಿಬೋದು. ಸಪೋಸ್ ಅದಕ್ಕೆ ಕಾನೂನಿನ ಸ್ಥಾನಮಾನ ನೀಡಿಲ್ಲ ಅಂತಂದರೆ ನ್ಯಾಯಾಲಯದಲ್ಲಿ ಅದಕ್ಕೆ ಪರಿಹಾರ ಇರಲ್ಲ. ಸೊ ಇಲ್ಲಿ ನಮಗೇನಪ್ಪ ಅಂತಂದರೆ ಎಮ್ ಎಸ್ ಪಿ ಬಗ್ಗೆ ಪ್ರೊಟೆಸ್ಟ್ ಮಾಡ್ತಿದ್ದಾರೆ ಅನ್ನೋದ್ರ ಬಗ್ಗೆ ಕ್ಕಿಂತ ಎಮ್ ಎಸ್ ಪಿಗೆ ಒಂದು ಏನು ಎಮ್ ಎಸ್ ಪಿಯ ಒಂದು ಗುಣಗಳೇನು, ಎಮ್ ಎಸ್ ಪಿಯ ಒಂದು ಕ್ಯಾರೆಕ್ಟರ್ ಫೀಚರ್ ಏನಪ್ಪ ಅಂದರೆ ಎಮ್ ಎಸ್ ಪಿ ಎಂದರೆ ಸರ್ಕಾರವು ರೈತರಿಂದ ಖರೀದಿಸಿದ ಬೆಳೆಗಳ ದರವಾಗಿದೆ. ಇದು ರೈತರಿಗೆ ಮತ್ತು ಉತ್ಪನ್ನಗಳಿಗೆ ಕನಿಷ್ಠ ಬೆಲೆಯನ್ನು ಖಾತ್ರಿಗೊಳಿಸಿದೆ. ಕನಿಷ್ಠ ಇಷ್ಟು ಬೆಲೆಯನ್ನು ಕೊಡಬೇಕಂತ. ಪ್ರಸ್ತುತ ಸರ್ಕಾರವು ಧಾನ್ಯಗಳು, ಬೇಳೆಕಾಳುಗಳು, ಎಣ್ಣೆಕಾಳುಗಳು ಮತ್ತು ವಾಣಿಜ್ಯ ಬೆಳೆಗಳು ಸೇರಿದಂತೆ ಇಪ್ಪತ್ತ್ಮೂರು ಬೆಳೆಗಳಿಗೆ ಇಪ್ಪತ್ತು ಮೂರು ಬೆಳೆಗಳಿಗೆ ಎಮ್ ಎಸ್ ಪಿಯನ್ನು ಘೋಷಣೆ ಮಾಡಿದೆ. ಉತ್ಪಾದನಾ ವೆಚ್ಚಗಳು, ಮಾರುಕಟ್ಟೆ ಪ್ರವೃತ್ತಿಗಳು ಮತ್ತು ಬೇಡಿಕೆ, ಪೂರೈಕೆ ಡೈನಾಮಿಕ್ಸ್ ಅಂತ ಅಂಶಗಳನ್ನು ಪರಿಗಣಿಸಿ ಇದನ್ನು ಕೃಷಿ ವೆಚ್ಚಗಳ ಮತ್ತು ಬೆಲೆಗಳ ಆಯೋಗ ನಿರ್ಧರಿಸಿದೆ. ಸಿ ಎ ಸಿ ಪಿ, ಓಕೆನಾ? ಸಿ ಎ ಸಿ ಪಿ ಅನ್ನುವ ಆಯೋಗ ಏನು ಮಾಡುತ್ತೆ, ರೆಕಮೆಂಡ್ ಮಾಡುತ್ತೆ ಕೇಂದ್ರ ಸರ್ಕಾರಕ್ಕೆ ಇಷ್ಟು ಕೊಡಬೇಕಂತೇಳಿ. ಸೊ ಅದನ್ನು ರೆಕಮೆಂಡ್ ಮಾಡೋದನ್ನು ಸರ್ಕಾರ ಅನುಮೋದನೆ ಮಾಡುತ್ತೆ. ಇಲ್ಲಿ ಫಾರ್ ಎಕ್ಸಾಂಪಲ್ ಇಪ್ಪತ್ತೆರಡು ಕ್ರಾಪ್ಗಳಿದ್ದಾವೆ ಮತ್ತು ನೆಕ್ಸ್ಟು ಸ ನಾವು ಕಬ್ಬಿಗೂ ಸಹ ನಾವು ಕೊಡ್ತಾ ಇರ್ತಕ್ಕಂಥದ್ದನ್ನು ಎಮ್ ಎಸ್ ಪಿ ನೋಡ್ಬೋದು. So M S P one point five times ಇರ್ಬೇಕಂತೇಳಿ M S Swaminathan ಆಯೋಗ ಹೇಳುತ್ತೆ.